Aditya Lokesh YouTube channel ವೀಕ್ಷಕರಿಗೆ ಸುಸ್ವಾಗತ. ಇಂದು ದಿನಾಂಕ 22-3-2024. ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ 5 ಪಂಚಮಹಾರಥವನ್ನು ಏರ್ಪಾಡು ಮಾಡಿದ್ದಾರೆ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಶ್ರೀಕಂಠೇಶ್ವರನ ಪುತ್ಥಳಿಯನ್ನು ನೋಡ್ತಾ ಇದ್ದೀರಾ. ಅದಾದ ನಂತರ ದೂರದಲ್ಲಿ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಕಾಣ್ತಾ ಇರುತ್ತೆ. ಇವತ್ತು ಜಾತ್ರೆ ಆದ್ದರಿಂದ ಹೆಚ್ಚಿನ ಜನರು ದೇವಸ್ಥಾನ ಸುತ್ತ ನೆರೆದಿದ್ದಾರೆ ಮತ್ತು ರಸ್ತೆಯ ಇಕ್ಕೆಲಗಳಲ್ಲಿ ಕೂಡ ವ್ಯಾಪಾರಸ್ಥರು ಭರ್ಜರಿಯಾಗಿ ವ್ಯಾಪಾರ ಮಾಡ್ತಾ ಇರತಕ್ಕಂಥದ್ದು ಮತ್ತು ದೇವಸ್ಥಾನದ ಮುಂದಕ್ಕೆ ಜನಗಳು ಬಣ್ಣ ಬಣ್ಣದ ತೀರ್ಥವನ್ನು ತೆಗೆದುಕೊಂಡು ಬಟ್ಟೆಗಳನ್ನು ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಈಗ ಪಂಚಮಹಾರಥದ ಶ್ರೀಕಂಠೇಶ್ವರ ರಥ ದೇವಸ್ಥಾನದ ವಿಮಾನ ಗೋಪುರಕ್ಕಿಂತ ಎತ್ತರವಾಗಿರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಮಾಡಿ ರಥವು ಬಂದು ನಿಂತಿದೆ. ಈಗ ಸುಮಾರು ಬೆಳಿಗ್ಗೆ 11 ಗಂಟೆ ಆಗಿದೆ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಶ್ರೀಕಂಠೇಶ್ವರ ಸ್ವಾಮಿಯ ರಥ ಇದು. ದೇವಸ್ಥಾನದ ಗೋಪುರಕ್ಕಿಂತ ತುಂಬ ಎತ್ತರವಾಗಿರ್ತಕ್ಕಂಥ ರಥ ಇದು. ಪಂಚಮಹಾರಥದಲ್ಲಿ ಈ ರಥವೇ ತುಂಬ ದೊಡ್ಡದಾಗಿರ್ತಕ್ಕಂಥದ್ದು. ಶ್ರೀಕಂಠೇಶ್ವರ ಸ್ವಾಮಿಯ ರಥವನ್ನು ಇಲ್ಲಿ ತಾವೀಗ ನೋಡ್ತಾ ಇದ್ದೀರಾ. ವಿಧ ವಿಧ ಬಾವುಟಗಳಿಂದ ಅಲಂಕರಿಸಿರ್ತಕ್ಕಂಥ ರಥವನ್ನು ತಾವು ನೋಡ್ತಾ ಇದ್ದೀರಾ. ತದನಂತರ ಹೂವಿನಲ್ಲಿ ಶ್ರೀಕಂಠೇಶ್ವರ ಸ್ವಾಮಿ ರಥ ಎಂಬುದಾಗಿ ಬರೆದಿರ್ತಕ್ಕಂಥದ್ದು. ಅದರ ಕೆಳಗಡೆ ಗರ್ಭಗುಡಿ ಥರ ಮಾಡಿ ಅಲ್ಲಿ ಶ್ರೀಕಂಠೇಶ್ವರ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಎರಡು ಬಾವುಟಗಳನ್ನು ಅಕ್ಕಪಕ್ಕಗಳಲ್ಲಿ ಇಟ್ಟಿದ್ದಾರೆ. ಲಕ್ಷಾಂತರ ಜನರು ಸೇರಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ದೇವಸ್ಥಾನದ ಎಡಬದಿಯಲ್ಲಿ ಲಕ್ಷಾಂತರ ಜನರು ದೇವರ ದರ್ಶನಕ್ಕಾಗಿ ಕಾದು ಕುಳಿತಿದ್ದಾರೆ ಮತ್ತು ದೇವಸ್ಥಾನದ ಮುಂಭಾಗದಲ್ಲಿ ರಥದ ಮುಂಭಾಗದಲ್ಲಿರ್ತಕ್ಕಂಥ ತೇರದ್ದು ಎಳೆಯುವ ಹಗ್ಗವನ್ನು ಎಲ್ಲರೂ ಕೂಡ ಭಕ್ತಿಯಿಂದ ಪೂಜೆ ಮಾಡ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಅನನ್ಯ ಭಕ್ತಿಯಿಂದ ಹಗ್ಗವನ್ನೇ ಶ್ರೀಕಂಠೇಶ್ವರ ಎಂದು ಭಾವಿಸಿ ರಥದ ಹಗ್ಗವನ್ನೇ ಹೂವು, ಹಣ್ಣು, ಕರ್ಪೂರ ಕಾಯಿಗಳಿಂದ ಗಂಧಕಡ್ಡಿಯಿಂದ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಮನುಷ್ಯರು ದೇವ್ರ ಮೇಲೆ ಇರತಕ್ಕಂಥ ಭಕ್ತಿ ಯಾವ ರೂಪದಲ್ಲಿ ಬೇಕಾದ್ರೂ ಇರ್ಬೋದು, ಈಶ್ವರ ರೂಪದಲ್ಲಿ ಇರಬೇಕಾದ್ರೆ ಇರ್ಬೋದು, ತೇರಿನ ರೂಪದಲ್ಲಿ ಬೇಕಾದ್ರೆ ಇರ್ಬೋದು, ರಥ ಎಳೆಯುವ ತೇರಿನ ರೂಪದಲ್ಲಿ ಬೇಕಾಗಿರ್ಬೋದು, ಅವರ ಭಕ್ತಿ ಅನನ್ಯವಾಗಿರ್ತಕ್ಕಂಥದ್ದು. ಈಗ ಎರಡು ಕುದುರೆ ರಥಗಳ ಸಹಿತ ದತ್ತಾತ್ರೇಯ ಮೂರ್ತಿಯ ಸಹಿತ ಇರ್ತಕ್ಕಂಥ ಶ್ರೀಕಂಠೇಶ್ವರ ಸ್ವಾಮಿ ರಥವನ್ನು ತಾವೀಗ ನೋಡ್ತಾ ಇದ್ದೀರಾ. ಕೆಳಭಾಗದಲ್ಲಿ ಹಲವಾರು ಕುಸುರಿ ಕೆಲಸಗಳನ್ನು ಮಾಡಿದ್ದಾರೆ ಮತ್ತು ಅದರ ಮೇಲೆ ದೇವರ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಬಾವುಟಗಳು ಕಂಗೊಳಿಸ್ತಾ ಇದೆ. ಎರಡು ಬಣ್ಣದ ಬಟ್ಟೆಯ ಕಂಬಗಳು ಕೂಡ ಇದೆ. ದೇವರ ಮುಂದೆ ಒಂದು ತೆರೆಯನ್ನು ಹಾಕಿದ್ದಾರೆ. ಏಕಪ್ಪ ಅಂದರೆ ಭಕ್ತಾದಿಗಳು ಬಾಳೆಹಣ್ಣು ಮತ್ತು ದವರವನ್ನು ದೇವರ ಮೇಲೆ ಎಸೆತಾರೆ. ಆಗ ದೇವರಿಗೆ ತಗಲಬಾರದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಚಿಕ್ಕದಾಗಿರ್ತಕ್ಕಂಥ ಒಂದು ತೆರೆಯನ್ನು ಹಾಕಿರ್ತಾರೆ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಭಕ್ತಾದಿಗಳೆಲ್ಲರೂ ಕೂಡ ಶ್ರೀಕಂಠೇಶ್ವರ ಸ್ವಾಮಿಯ ರಥದ ಹಗ್ಗವನ್ನು ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಏನಕ್ಕಪ್ಪ ಹೆಂಗಂದರೆ ಎಲ್ಲರೂ ದೇವರನ್ನು ಯಾವ ರೂಪದಲ್ಲಿ ಬೇಕಾದ್ರೂ ಭಕ್ತರು ನೋಡ್ತಾರೆ. ಈಗ ತೇರಿನ ರೂಪದಲ್ಲಿ ನೋಡಿದರೆ, ಶ್ರೀಕಂಠೇಶ್ವರ ಸ್ವಾಮಿ ರೂಪದಲ್ಲಿ ನೋಡಿದರೆ, ಈಗ ಹಗ್ಗ ರೂಪದಲ್ಲಿ ಶ್ರೀಕಂಠೇಶ್ವರನ ನೋಡಿ ಹಗ್ಗಕ್ಕೆ ಶ್ರೀಕಂಠೇಶ್ವರ ಎಂಬ ಭಯಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಶ್ರೀಕಂಠೇಶ್ವರದ ಹಗ್ಗದ ಒಂದು ರಾಶಿಯನ್ನೇ ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ಹಗ್ಗವನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥ ಭಕ್ತರಿಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅವರ ಭಕ್ತಿ ಅನನ್ಯವಾಗಿರ್ತಕ್ಕಂಥದ್ದು. ದೇವರನ್ನು ಎಳೆದುಕೊಂಡು ಬರುವ, ದೇವರ ತೇರನ್ನು ಎಳೆದುಕೊಂಡು ಬರುವ ರಥದ ಹಗ್ಗಕ್ಕೆ ಅವರು ಪೂಜೆ ಮಾಡ್ತಾರೆ ಅಂದರೆ ಅವರ ಭಕ್ತಿ ಎಂಥದ್ದಾಗಿರುತ್ತೆ ಎಂಬುದನ್ನು ತಾವು ಊಹಿಸಬಹುದಾಗಿದೆ. ದೇವಸ್ಥಾನದ ಎಡಭಾಗದಲ್ಲಿ ಶ್ರೀಕಂಠೇಶ್ವರ ಸ್ವಾಮಿಯ ಪ್ರಮುಖ ರಥವನ್ನು ತಾವೀಗ ನೋಡ್ತಾ ಇದ್ದೀರಾ. ದೇವಸ್ಥಾನದ ವಿಮಾನ ಗೋಪುರಕ್ಕಿಂತ ಎತ್ತರವಾಗಿರ್ತಕ್ಕಂಥ ಈ ಒಂದು ರಥವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಅಸಂಖ್ಯಾತ ಭಕ್ತರು ದೇವರ ಮುಂದೆ ಇದ್ದುಕೊಂಡು ಮಾಲೆ ಮಠದ ದವರವನ್ನು ಎಸಿತಾ ಇದ್ದಾರೆ. ಅರಿಶಿನ ಕುಂಕುಮದಿಂದ, ಗಂಧ ಕಡೆಯಿಂದ, ಕರ್ಪೂರದಿಂದ ಪೂಜೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಎರಡು ಕಣ್ಣುಗಳು ಸಾಲದು ಶ್ರೀಕಂಠೇಶ್ವರ ಸ್ವಾಮಿ ರಥವನ್ನು ಅತ್ಯಂತ ಅದ್ಭುತವಾಗಿ ಬಣ್ಣ ಬಣ್ಣದ ಬಟ್ಟೆಗಳ ಒಂದು ಅಲಂಕಾರದಿಂದ ನೋಡ್ತಾ ಇರ್ತಕ್ಕಂಥದ್ದು ಮತ್ತು ಹೂವಿನಿಂದ ಶ್ರೀಕಂಠೇಶ್ವರ ಸ್ವಾಮಿ ರಥ ಎಂಬುದಾಗಿ ಬರೆದಿರ್ತಕ್ಕಂಥದ್ದನ್ನಾಗ ತಾವೀಗ ನೋಡ್ತಾ ಇದ್ದೀರಾ. ಶ್ರೀಕಂಠೇಶ್ವರ ಸ್ವಾಮಿ ರಥದ ಮೇಲೆ ಬಾವುಟಗಳಿಂದ, ಬಣ್ಣ ಬಣ್ಣದ ಬಾವುಟಗಳಿಂದ ಮತ್ತು ಮೇಲೆ ನಾಲ್ಕು ಕಲಶಗಳನ್ನು ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಈ ದೃಶ್ಯವನ್ನು ನೋಡಲು ಎರಡು ಕಣ್ಣು ಸಾಲದು. ದತ್ತಾತ್ರೇಯನ ಎರಡು ಮೂರು ಮುಖಗಳುಳ್ಳ, ಬ್ರಹ್ಮನ ಮೂರು ಮುಖಗಳುಳ್ಳ ಒಂದು ಪುತ್ಥಳಿ ಕೂಡ ಸ್ಥಾಪನೆ ಮಾಡಿದ್ದಾರೆ ಮತ್ತು ಎರಡು ಕುದುರೆಗಳು ರಥವನ್ನು ಎಳೆದುಕೊಂಡು ಹೋಗೋ ಥರ ಒಂದು ಭಾವನೆಯನ್ನು ಮೂಡಿಸೋಕ್ಕೋಸ್ಕರವಾಗಿ ಎರಡು ಕುದುರೆಯನ್ನು ಕೂಡ ಮುಂದೆ ಕಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ದೇವರ ಮುಂದೆ ಒಂದು ಜಾಲರಿ ಅಂತ ತೆರೆಯನ್ನು ಹಾಕಿದ್ದಾರೆ. ದೇವರ ಮೇಲೆ ಭಕ್ತಾದಿಗಳು ಎಸೆಯುವಂಥ ಬಾಳೆಹಣ್ಣು ಮತ್ತು ದವನಗಳು ದೇವರ ಮೇಲೆ ತಾಗಬಾರದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಒಂದು ಜಾಲರಿ ಅಂತ ತೆರೆಯನ್ನು ಹಾಕಿದ್ದಾರೆ. ದೇವರ ರಥದ ಹಿಂಭಾಗದಲ್ಲಿ ಇನ್ನೂ 4 ರಥಗಳು ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಶ್ರೀಕಂಠ ಸ್ವಾಮಿಯ ಪ್ರಮುಖ ರಥದ ಹಿಂಭಾಗದಲ್ಲಿ ಇನ್ನೂ 4 ರಥಗಳು ನಿಂತಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಶ್ರೀಕಂಠೇಶ್ವರ ಸ್ವಾಮಿಯ ರಥದ ಗಾಲಿಗಳು ಎಷ್ಟು ದೊಡ್ಡದಾಗಿವೆ, ಒಬ್ಬ ಎರಡು ಮನುಷ್ಯನ ಎತ್ತರಕ್ಕೆ ಇದೆ. ಅದರ ಮೇಲೆ ವಿಶೇಷವಾಗಿ ಕುಸುರಿ ಕೆಲಸ ಮಾಡಿರ್ತಕ್ಕಂಥ ಗೊಂಬೆಗಳನ್ನು ಕೂಡಿಸಿರ್ತಕ್ಕಂಥ ಒಂದು ರಥದ ಮೇಲೆ ಶ್ರೀಕಂಠೇಶ್ವರ ಸ್ವಾಮಿ ವಿರಾಜಮಾನಾಗಿರ್ತಕ್ಕಂಥದ್ದು. ಈಗ ಇಲ್ಲಿ ರಥದ ಹಗ್ಗಕ್ಕೆ ಪೂಜೆ ಮಾಡ್ತಾ ಇರ್ತಕ್ಕಂಥ ಭಕ್ತರನ್ನು ತಾವೀಗ ನೋಡ್ತಾ ಇದ್ದೀರಾ. ಅನನ್ಯ ಭಕ್ತಿಯಿಂದ, ಭಕ್ತಿ ಭಾವದಿಂದ ಶ್ರೀಕಂಠೇಶ್ವರದ ಒಂದು ಮೂರ್ತಿ ಇರತಕ್ಕಂಥ ರಥವನ್ನು ಎಳೆದುಕೊಂಡು ಬರ್ತಿರ್ತಕ್ಕಂಥ ಹಗ್ಗಕ್ಕೆ ಅವರು ಪೂಜೆ ಮಾಡ್ತಾಯಿದ್ದಾರೆ. ಸ್ವಾಮಿಯನ್ನು ರಥದ ಮುಖಾಂತರವಾಗಿ ತೆಗೆದುಕೊಂಡು ಬರ್ತಾ ಇರತಕ್ಕಂಥ ಹಗ್ಗವನ್ನು ಕೂಡ ತುಂಬ ಭಯಭಕ್ತಿಗಳಿಂದ ದೇವರ ದೃಷ್ಟಿಯಿಂದ ಅದನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ರಥದ ಕೆಳಗಡೆ ಭಾಗದಲ್ಲಿ ಇರ್ತಕ್ಕಂಥ ಜನಗಳು ವಿಶೇಷವಾಗಿ ಸೆಲ್ಫಿಗಳನ್ನು ತೆಗೆದುಕೊಳ್ತಾ ಇರತಕ್ಕಂಥ ಕೂಡ ತಾವೀಗ ನೋಡ್ತಾ ಇದ್ದೀರ. ರಥದ ಗಾಲಿಗಳು ಎರಡು ಮನುಷ್ಯನ ಎತ್ತರದಲ್ಲಿರತಕ್ಕಂಥದ್ದು, ಸುಮಾರು 12 ಅಡಿ ಎತ್ತರ ಇರತಕ್ಕಂಥ ರಥದ ಗಾಳಿಗಳಿದೆ. ಅಂದ ಮೇಲೆ ಶ್ರೀಕಂಠೇಶ್ವರ ಸ್ವಾಮಿ ರಥ ಎಷ್ಟು ಭವ್ಯವಾಗಿರ್ತಕ್ಕಂಥದ್ದು ಎಂಬುದು ನಿಮಗೆ ಅರ್ಥ ಆಗುತ್ತೆ. ಎಲ್ಲರೂ ಕೂಡ ರಥವನ್ನು ಮುಟ್ಟಿ ರಥಕ್ಕೆ ತಲೆಯನ್ನು ತಾಗಿಸಿ ನಮಸ್ಕಾರ ಮಾಡಿಕೊಳ್ತಾ ಇರತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ಹಲವಾರು ಕುಸುರಿ ಕೆಲಸ ಮಾಡಿರ್ತಕ್ಕಂಥ, ಹಲವಾರು ಕುಸುರಿ ಕೆಲಸದ ಬೊಂಬೆಗಳಿರ್ತಕ್ಕಂಥ, ದೇವಾನ ದೇವತೆಗಳ ಚಿತ್ರಗಳಿರತಕ್ಕಂಥ ರಥದ ಮೇಲೆ ಶ್ರೀಕಂಠೇಶ್ವರ ಸ್ವಾಮಿ ವಿರಾಜಮಾನಾಗಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಎಲ್ಲರೂ ಭಯಭಕ್ತಿಗಳಿಂದ ದೇವರ ಹಿಂಭಾಗದ ಒಂದು ರಥವನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರ. ನೋಡಿ, ಅಲ್ಲಿ ಸಿಂಹವಾಹನಗಳು, ಆನೆಗಳು ಎಲ್ಲವನ್ನು, ಮಹಾಲಕ್ಷ್ಮಿಯ ಚಿತ್ರವನ್ನು ಕೂಡ ಇಲ್ಲಿ ಕೆತ್ತಿರ್ತಕ್ಕಂಥ ನೋಡ್ತಾ ಇದ್ದೀರ. ನೋಡಿ, ವಿಶೇಷವಾಗಿರ್ತಕ್ಕಂಥ ಕೆತ್ತನೆ ಕೆಲಸಗಳನ್ನ ದೇವಸ್ಥಾನದ ಪ್ರಮುಖ ರಥದಲ್ಲಿ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ದೇವಸ್ಥಾನ ಈಗ ರಥದ ಹಿಂಭಾಗದ ದೃಶ್ಯವನ್ನು ತಮಗೆ ತೋರಿಸ್ತಾ ಇದ್ದೀನಿ. ಈಗ ಅತ್ಯಂತ ರಮಣೀಯವಾಗಿರ್ತಕ್ಕಂಥದ್ದು. ಈಗ ತೋರಿಸ್ತಾ ಇರೋದು ಎರಡನೇ ರಥ, ಇದು ಮೂರನೇ ರಥ ತಾವೀಗ ನೋಡ್ತಾ ಇದ್ದೀರ. ಈಗ 5 ಪಂಚಮಹಾರಥದ ಈ ಒಂದು ಉತ್ಸವವನ್ನು ದಿನಾಂಕ 22-3-2024ರಂದು ಶುಕ್ರವಾರ ದಿನ ವಿಶೇಷ ದಿನವಾಗಿರೋದ್ರಿಂದ ಇಲ್ಲಿ ರಥದ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಲಾಗಿದೆ. ಎಲ್ಲರೂ ಕೂಡ ಹಗ್ಗದ ಮೇಲೆ ಮತ್ತು ದೇವಸ್ಥಾನ ರಥದ ಹಿಂಭಾಗದಲ್ಲಿರ್ತಕ್ಕಂಥ ಮರದ ದಿಮ್ಮಿಗೆ ಅವರು ತೆಂಗಿನಕಾಯಿ ಹೊಡೆದು ಹೂ ಹಣ್ಣು ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ರಥದ ಗಾಲಿಗಳನ್ನು ತಾವೀಗ ನೋಡ್ತಾ ಇದ್ದೀರ. ಸುಮಾರು 12 ಅಡಿ ಎತ್ತರದ ರಥಗಾಲಿಗಳು, ಅಸಂಖ್ಯಾತ ಜನ ಇಲ್ಲಿ ಭಕ್ತಾದಿಗಳು ನೆರೆದಿರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಎಲ್ಲರೂ ದೇವರನ್ನು ನೋಡಬೇಕು, ರಥವನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು, ಪುನೀತರಾಗಬೇಕು, ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು, ದೇವರ ಒಂದು ಆಶೀರ್ವಾದವನ್ನು ಪಡೆಯಬೇಕು ಎಂಬುದಾಗಿ ಅಸಂಖ್ಯಾತ ಜನ ಇಲ್ಲಿ ಸಮುದ್ರದ ಉಪಾಧಿಯಲ್ಲಿ, ಪ್ರವಾಹದ ಉಪಾಧಿಯಲ್ಲಿ ಬರ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ಎಲ್ಲಿ ನೋಡಿದ್ರು ಜನ ದೇವಸ್ಥಾನದ ಮುಂಭಾಗದಲ್ಲಿ, ರಥದ ಮುಂಭಾಗದಲ್ಲಿ ಜನವೋ ಜನ, ಲಕ್ಷಾಂತರ ಜನರು ಇಲ್ಲಿ ಸೇರಿರ್ತಕ್ಕಂಥದ್ದು. ಶ್ರೀಕಂಠೇಶ್ವರನ ಭಕ್ತರು, ಅನನ್ಯ ಭಕ್ತರು ಶ್ರೀಕಂಠೇಶ್ವರನ ಕಣ್ತುಂಬ ನೋಡಿಕೊಳ್ಳುವ ಸಲುವಾಗಿ ಅಸಂಖ್ಯಾತ ಭಕ್ತರು ಇಲ್ಲಿ ನೆರೆದಿರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಎಲ್ಲರೂ ಕೈಯಲ್ಲೂ ಕೂಡ ಎರಡು ಬಾಳೆಹಣ್ಣು ಮತ್ತು ದವರಗಳನ್ನು ಹಿಡ್ಕೊಂಡು ದೇವರ ಮೇಲೆ, ರಥದ ಮೇಲೆ ಎಸಿತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರ. ಈಗ ಎಲ್ಲರೂ ಕೂಡ ಧೈರ್ಯತೆಯಿಂದ, ಸಂತೋಷದಿಂದ ದೇವರನ್ನು ನೋಡ್ತಾ ಇರ್ತಕ್ಕಂಥದ್ದು, ದೇವರ ಮೇಲೆ ಎರಡು ಬಾಳೆಹಣ್ಣು ಮತ್ತು ದವನವನ್ನು ಎಸಿತಾ ಇರ್ತಕ್ಕಂಥದ್ದು. ಅವರು ಎಸಿತಕ್ಕಂಥ ಬಾಳೆಹಣ್ಣು ಮತ್ತು ದವನ ದೇವರ ಗುಡಿಯ ಮುಂದೆ ಹೋಗ್ತಾ ಇದ್ದ, ರಥಕ್ಕೆ ತಗುಲ್ತಾ ಇದೆಯಾ ಎಂಬುದಾಗಿ ಬಹಳ ಕುತೂಹಲದಿಂದ ನೋಡ್ತಾ ಇರ್ತಕ್ಕಂಥ ಭಕ್ತಾದಿಗಳು ನೋಡ್ತಾ ಇದ್ದಾರೆ. ಈಗ ರಥದ ಸಾರಥಿ ರಥದ ಮೇಲೆ ಎರಡು ಕುದುರೆಗಳನ್ನು ಕೂರಿಸಿರ್ತಕ್ಕಂಥದ್ದು ತಾವು ನೋಡ್ತಿದ್ರಾಗ. ಕುದುರೆ ಕೆಲಸ ಮಾಡೋದಕ್ಕಂಥ ಶ್ರೀಕಂಠೇಶ್ವರ ರಥವನ್ನು ತಾವು ನೋಡ್ತಾ ಇದ್ದೀಗ. ಭಕ್ತಾದಿಗಳು ಪ್ರವಾಹದ ಉಪಾಧಿಯಲ್ಲಿ ಬರ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ರಮಣೀಯವಾಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಬಣ್ಣ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಂಡು ಐದು ಪಂಚಮಹಾರಥವನ್ನು ವೀಕ್ಷಿಸಲು ಮೈಸೂರು, ಬೆಂಗಳೂರು ಸುತ್ತಮುತ್ತಲ ಎಲ್ಲ ಪ್ರದೇಶಗಳಿಂದ ಬಂದು ದೇವರ ದರ್ಶನವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ಈಗ ಪಂಚಮಹಾರಥದಲ್ಲಿ ನೋಡಿ 2, 3, 4 ರಥವು ಇಲ್ಲಿ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಒಂದರ ಅಂತರದಲ್ಲಿ ಮತ್ತೊಂದು ರಥವನ್ನು ಇಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ತಾವು ನೋಡ್ತೀರಾ. ಸುಮಾರು 11 ಗಂಟೆ ಆಗಿದೆ. ರಥದ ಒಂದು ಪ್ರದಕ್ಷಿಣೆಯನ್ನು ದೇವರ ಗರ್ಭಗುಡಿ ದೇವಸ್ಥಾನದ ಸುತ್ತ ಒಂದು ಸುತ್ತು ಬಂದು ಇಲ್ಲಿ ನಿಂತಿರ್ತಕ್ಕಂಥದ್ದು. ಬೆಳಗಿನ ಜಾವ ಸುಮಾರು 6 ಗಂಟೆ ನಂತರ ಇಲ್ಲಿ ಉತ್ಸವವು ನಡೆಯುತ್ತೆ. ಅಸಂಖ್ಯಾತ ಭಕ್ತರು ದೇವರ ತೇರನ್ನು ಹಗ್ಗದ ಮೂಲಕ ಎಳ್ಕೊಬಂದು ಎರಡು ಸುತ್ತು ಅಥವಾ ಮೂರು ಸುತ್ತು ಬಂದು ದೇವಸ್ಥಾನದ ಎಡಭಾಗದಲ್ಲಿ ತಂದು ದೇವರನ್ನು ನಿಲ್ಲಿಸುತ್ತಾರೆ. ಆಗ ನಿಮ್ಮ ಅದರ ರಥದ ಮೇಲೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಉತ್ಸವ ಮೂರ್ತಿಯನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಇಲ್ಲಿ ದೇವರಿಗೆ ಧೂಪವನ್ನು ಹಾಕತಕ್ಕಂಥದ್ದು ಮತ್ತು ದವನವನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಬ್ಬ ಮಹಿಳೆಯನ್ನು ತಾವು ನೋಡ್ತಾ ಇದ್ದಾರೆ. ಈಗ ಕೆಂಡಗಳು ಇಟ್ಕೊಂಡಿರ್ತಕ್ಕಂಥ ಅಗ್ಗಿಷ್ಟಿಕೆಯಲ್ಲಿ ಕೈಯಲ್ಲಿ ಗಂಧವನ್ನು, ಗಂಧದ ಪುಡಿ ಹಿಡ್ಕೊಂಡು ಯಾರು ಭಕ್ತರು ಬರ್ತಾರೆ, ಯಾರು ಬಂದು ದೇವರಿಗೆ ಧೂಪವನ್ನು ಹಾಕ್ತಾರೆ ಎಂಬುದಾಗಿ ಕಾಯ್ತಾ ಇರ್ತಕ್ಕಂಥದ್ದು. ಇಲ್ಲಿ ದೇವರಿಗೆ ಧೂಪವನ್ನು ಹಾಕುವುದರಿಂದ ತುಂಬ ಒಳ್ಳೆಯದಾಗತ್ತೆ ಎಂಬ ಪ್ರತೀತಿ ಇದೆ, ನಂಬಿಕೆ ಇದೆ. ಆದ ಕಾರಣ ಎಲ್ಲರೂ ಕೂಡ ಸುಮಾರು 5 ರೂಪಾಯಿಯನ್ನು ಕೊಟ್ಟು ಒಂದು ಹಿಡಿಯಷ್ಟು ಗಂಧವನ್ನು ಆ ಧೂಪಕ್ಕೆ ಹಾಕಿ ಭಯಭಕ್ತಿಯಿಂದ ಆ ಪೂಜೆಯನ್ನು ಮಾಡ್ತಾರೆ. ದೇವರಿಗೆ ದೀಪದ ಒಂದು ಸೇವಾರ್ಥವನ್ನು ಕೂಡ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಸುಮಾರು ಅಸಂಖ್ಯಾತ ಜನ ಇಲ್ಲಿ ದೇವರಿಗೆ ಧೂಪ ಹಾಕುವಂಥ ಅಗ್ಗಿಷ್ಟಿಕೆಯನ್ನು ಹಿಡಿದುಕೊಂಡು ಭಕ್ತಾದಿಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ತಾವೀಗ ಭಕ್ತಾದಿಗಳು ಭಯಭಕ್ತಿಗಳಿಂದ ಧೂಪವನ್ನು ಹಾಕ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಶ್ರೀಕಂಠೇಶ್ವರ ಸ್ವಾಮಿಯ ಪ್ರಮುಖ ಮೊದಲನೇ ರಥದ ಎಡಭಾಗದಲ್ಲಿ, ಬಲಭಾಗದಲ್ಲಿ ಬಂದಿದ್ದೀವಿ. ಈಗ ಎಲ್ಲರೂ ಕೂಡ ನೋಡಿ, ಈಗ ಎರಡನೇ ರಥ, ಮೂರನೇ ರಥ ತಾವೀಗ ನೋಡ್ತಾ ಇದ್ದೀರಿ. ಈಗ ಒಂದರ ಹಿಂದೊಂದು ಐದು ರಥಗಳನ್ನು ನಿಲ್ಲಿಸಿದ್ದಾರೆ. ಶ್ರೀಕಂಠೇಶ್ವರ ಸ್ವಾಮಿಯ ರಥವನ್ನು ಬಹಳ ಭಯಭಕ್ತಿಗಳನ್ನು ನೋಡಿ ತುಂಬ ಕಷ್ಟಪಟ್ಟು ನಾನು ಹೋಗಿ ವಿಡಿಯೋವನ್ನು ಮಾಡ್ಕೊಂಬಂದಿದ್ದೇನೆ. ಮನೆಯಲ್ಲೇ ಕುಳಿತು ಕೂಡ ನೀವು 22ನೇ ತಾರೀಕು ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ರಥದ ಒಂದು ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ನೀವು ಬಿಡು ಬಿಸಿಲಿನಲ್ಲಿ ಈ ಒಂದು ರಥದ ಒಂದು ದೃಶ್ಯವನ್ನು ನೋಡಲು ಜನರು ಅಸಂಖ್ಯಾತರಾಗಿ ಬಂದು ಇಲ್ಲಿ ಭಯಭಕ್ತಿಗಳಿಂದ ಆ ರಥದ ಒಂದು ದರ್ಶನವನ್ನು ಪಡಿತಾ ಇರ್ತಕ್ಕಂಥದ್ದು. ದೇವರ ಮೇಲೆ ಎರಡು ಬಾಳೆಹಣ್ಣು ಮತ್ತು ದವನವನ್ನು ಎಸೆತಕ್ಕಂಥದ್ದು, ದೇವರಿಗೆ ಧೂಪವನ್ನು ಹಾಕ್ತಾ ಇರ್ತಕ್ಕಂಥದ್ದು ಎಲ್ಲ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರ. ರಥದ ಹಿಂಭಾಗದಲ್ಲಿ ಇರ್ತಕ್ಕಂಥ ಮರದ ದಿಮ್ಮಿಗೆ ಕೂಡ ಭಯಭಕ್ತಿಗಳಿಂದ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಎರಡನೇ ರಥ, ಮೂರನೇ ರಥ, ನಾಲ್ಕನೇ ರಥವನ್ನು ಈಗ ತಾವು ನೋಡ್ತಾ ಇದ್ದೀರ. ಈಗ ಒಟ್ಟು ಐದು ರಥವನ್ನು ಇಂದು ಓಡಿಸ್ತಾರೆ. ಈಗ ದಿನಾಂಕ 22 ತಾರೀಕು ಶುಕ್ರವಾರ ದಿನ ಇಲ್ಲಿ ವಿಶೇಷ ದಿನವಾಗಿದ್ದು, ನಂಜನಗೂಡಿನ ಶ್ರೀಕಂಠೇಶ್ವರನಿಗೆ ಪಂಚಮಹಾ ರಥದ ಒಂದು ಸೇವಾರ್ಥವನ್ನು ಮಾಡಲಾಗತ್ತೆ. ಅಸಂಖ್ಯಾತ ಜನ ನಿಂತಲ್ಲೇ ಕೈ ಮುಗಿದು ಬಾಳೆಹಣ್ಣು ದವನವನ್ನು ದೇವರಿಗೆ ಎಸೆದು ಪುನೀತರಾಗ್ತಾ ಇರ್ತಾರೆ. ನೋಡಿ, ದೇವರ ತೇರಿನ ಒಂದು ಚಕ್ರ ಸುಮಾರು 10 ಅಡಿ 12 ಅಡಿ ಇರ್ತಕ್ಕಂಥದ್ದು. ಅಂದರೆ ಅದು ಎಷ್ಟು ವೈಭವವಾಗಿರ್ತಕ್ಕಂಥದ್ದು, ಎಷ್ಟು ತೂಕವಾಗಿರ್ತಕ್ಕಂಥದ್ದು ತಾವೇ ಊಹಿಸಬಹುದಾಗಿದೆ. ಈಗ ರಥದ ಒಂದು ಲಾಕ್ ಮಾಡಿ ನಿಲ್ಲಿಸಲಾಗಿದೆ. ರಥ ಯಾವುದೇ ಕಾರಣಕ್ಕೂ ಮುಂದೆ ಹೋಗಬಾರ್ದು ಅಂತ ರಥದ ಒಂದು ಪ್ರದಕ್ಷಿಣೆ ಆದ ತಕ್ಷಣ ಅದಕ್ಕೆ ಲಾಕನ್ನು ಮಾಡಿ ನಿಲ್ಲಿಸಿರ್ತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ನೋಡಿ, ಎರಡನೇ ರಥ, ಮೂರನೇ ರಥ, ನಾಲ್ಕನೇ ರಥ, ಐದು ರಥಗಳನ್ನು ತಮಗೆ ಇಲ್ಲಿ ದರ್ಶನ ಮಾಡಿಸ್ತಾ ಇದ್ದೀನಿ. ಎಲ್ಲವೂ ಕೂಡ ಶೃಂಗರಿಸಿಕೊಂಡಿರ್ತಕ್ಕಂಥ ಬಣ್ಣ ಬಣ್ಣದ ಬಾವುಟಗಳಿಂದ ಶೃಂಗರಿಸಿಕೊಂಡಿರ್ತಕ್ಕಂಥ ಈ ಒಂದು ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಈಗ ಎಲ್ಲರೂ ಕೂಡ ರಥದ ಗಾಲಿಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ ಅದಕ್ಕೆ ಅರಿಶಿನ ಕುಂಕುಮಗಳನ್ನು ಇಟ್ಟು ಕಂದಕಡ್ಡಿ ಮತ್ತು ಕರ್ಪೂರಗಳನ್ನು ಬೆಳಗಿ ದೇವರನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು, ರಥದ ಗಾಲಿಗಳನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಮೂರನೇದು, ನಾಲ್ಕನೇದು ಮತ್ತು ಐದನೇ ರಥವನ್ನು ದೂರದಲ್ಲಿ ತಾವು ನೋಡ್ತಾ ಇದ್ದೀರ. ಈಗ ಎಲ್ಲ ಐದು ರಥಗಳ ವಿಡಿಯೋವನ್ನು ಮಾಡ್ಕೊಂಬಂದಿದ್ದೀನಿ, ತಾವು ದಯಮಾಡಿ ನೋಡಿ. ಎಲ್ಲ ಭಕ್ತರುಗಳು ಕೂಡ ಈ ದೇವರ ಉತ್ಸವದ ಒಂದು ವಿಡಿಯೋವನ್ನು ನೋಡಬೇಕು, ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಎಂದಕ್ಕೋಸ್ಕರವಾಗಿ ನಾನು ಶ್ರಮಪಟ್ಟು ಈ ಒಂದು ವಿಡಿಯೋವನ್ನು ಮಾಡ್ಕೊಂಬಂದಿದ್ದೀನಿ. ಹತ್ತಿರದಿಂದ ಬರ್ತಾ ಇದ್ದೀನಿ ನೋಡಿ. ಈಗ ಮೂರನೇ ರಥ, ನಾಲ್ಕನೇ ರಥ ಮತ್ತು ಐದನೇ ರಥ ಇಲ್ಲಿ ದೇವರ ಪೂಜಾ ಪದಾರ್ಥ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ನೋಡಿ, ಮೂರನೇ ರಥ ಮತ್ತು ನಾಲ್ಕನೇ ರಥ, ಐದನೇ ರಥವನ್ನು ಇಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು. ದೇವಸ್ಥಾನದ ಬಲಭಾಗದಲ್ಲಿ ಬಣ್ಣ ಬಣ್ಣದ ಬಾವುಟಗಳಿಂದ ಸಿಂಗರಿಸಿರ್ತಕ್ಕಂಥ ಮತ್ತು ತಾಯಿ ಪಾರ್ವತಿ ದೇವಿಯ ಒಂದು ವಿಗ್ರಹವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ದತ್ತಾತ್ರೇಯ ಮತ್ತು ಷಣ್ಮುಖ ಮತ್ತು ಬ್ರಹ್ಮದೇವರ ಒಂದು ಚಿತ್ರವನ್ನು ಕೂಡ, ಪುತ್ಥಳಿ ಕೂಡ ದೇವಸ್ಥಾನದ ರಥದ ಮುಂದೆ ಇಟ್ಟಿರ್ತಕ್ಕಂಥದ್ದು. ಬಣ್ಣ ಬಣ್ಣದ ಬಾವುಟಗಳಿಂದ ಮುಗಿಲೆತ್ತರಕ್ಕೆ ಕಾಣ್ತಾ ಇರ್ತಕ್ಕಂಥ ರಥವನ್ನೀಗ ತಾವು ನೋಡ್ತಾ ಇದ್ದೀರ. ಭಕ್ತಾದಿಗಳು ಅಸಂಖ್ಯಾತ ಜನ ಬಂದು ದೇವರ ರಥವನ್ನು ಮುಟ್ಟಿ ನಮಸ್ಕಾರ ಮಾಡಿ ಪುನೀತರಾಗ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರ. ಅತ್ಯಂತ ಸುಮಧುರವಾಗಿರ್ತಕ್ಕಂಥ ಭಕ್ತಿ ಭಾವದಿಂದ ಕೂಡಿರ್ತಕ್ಕಂಥ ದಿನ ಇವತ್ತು. ನಂಜನಗೂಡಿನಲ್ಲಿ ಪಂಚಮಹಾರಥದ ಒಂದು ಉತ್ಸವ ಇದೆ. ನೋಡಿ, ಐದನೇ ರಥ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು, ಹೂವಿನಿಂದ ಅಲಂಕರಿಸಿರ್ತಕ್ಕಂಥದ್ದು ಅತ್ಯದ್ಭುತವಾಗಿದೆ. ಭಕ್ತಾದಿಗಳು ದೇವರ ಮುಂದೆ ನಿಂತ್ಕೊಂಡು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಆಕರ್ಷಕವಾಗಿ ಕಾಣ್ತಾ ಇರ್ತಕ್ಕಂಥ ಈ ರಥವನ್ನು ಅದ್ಭುತವಾಗಿ ನಾವು ಸೆರೆ ಹಿಡ್ಕೊಂಡು ಬಂದಿದ್ದೀವಿ. ಈ ಒಂದು ದೃಶ್ಯವನ್ನು ನೋಡಲು ಭಕ್ತಾದಿಗಳು ಎಲ್ಲ ಸುತ್ತಮುತ್ತಲಿನ ಪ್ರದೇಶಗಳಿಂದ ಬಂದಿದ್ದಾರೆ. ನೋಡಿ, ದೇವರನ್ನು ವಾಪಸ್ಸು ಕರೆದುಕೊಂಡು ಹೋಗೋದಕ್ಕೆ ಪಟ್ಟಣಿಗೆ ಕೂಡ ಕಟ್ಟಿದ್ದಾರೆ. ನೋಡಿ, ಶ್ರೀಕಂಠೇಶ್ವರ ದೇವಸ್ಥಾನದ ಪ್ರಮುಖ ಗೋಪುರದ ಪಕ್ಕದಲ್ಲಿ ಇರ್ತಕ್ಕಂಥ ನೋಡಿ, ಒಂದು ಹೆಣ್ಣು ಮಗಳು ತನ್ನ ಕಂದಮ್ಮನನ್ನು ಕರ್ಕೊಬಂದು ಆ ದೇವರ ರಥವನ್ನು ಮುಟ್ಟುತ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯ ಇದು. ನಂಜನಗೂಡಿನಲ್ಲಿ ವಿಶೇಷವಾಗಿರ್ತಕ್ಕಂಥ ದಿನ ಪಂಚಮಹಾ ರಥೋತ್ಸವವನ್ನು ಇಂದು ನೆರವೇರಿಸ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿ ಧೂಪ ದೀಪಗಳನ್ನು ಹಾಕ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಆಟಿಕೆಗಳನ್ನು, ಬೆಲೂನ್ಗಳನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಈಗ ಅದರ ಎದುರಿನಲ್ಲೇ ಶ್ರೀಕಂಠೇಶ್ವರ ಸ್ವಾಮಿಯ ಎರಡನೇ ರಥ ಮತ್ತು ಪ್ರಮುಖ ರಥ ತಾವೀಗ ನೋಡ್ತಾ ಇರ್ತಕ್ಕಂಥದ್ದು.
ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ನೋಡಿ, 1, 2, 3, 4, 5 ರಥಗಳು ಕೂಡ ಸಾಲಾಗಿ ನಿಂತಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ನಮ್ಮ ವೀಕ್ಷಕರಿಗಾಗಿ ಈ ಒಂದು ಪಂಚಮಹಾರಥದ ಒಂದು ವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನೋಡಿ, ಇಲ್ಲಿಂದಲೇ ದೇವರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಭಕ್ತಾದಿಗಳು ಎಲ್ಲೇ ಇದ್ಕೊಳ್ಬೇಕಾದ್ರೆ ಕೈ ಮುಗಿದು ಪ್ರಾರ್ಥನೆ ಮಾಡಿದ್ರೆ ಅದು ಈಶ್ವರನಿಗೆ, ಶ್ರೀಕಂಠೇಶ್ವರಿಗೆ ತಲುಪುತ್ತೆ. ಆದ ಕಾರಣ ಮನೆಯಲ್ಲೇ ಕುಳಿತುಕೊಂಡು ತಾವು ದೇವರ ದರ್ಶನವನ್ನು, ರಥದ ದರ್ಶನವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ಜನರು ಪ್ರವಾಹದ ಉಪಾಧಿಯಲ್ಲಿ ದೇವರ ದರ್ಶನಕ್ಕೆ ಬರ್ತಾ ಇದ್ದಾರೆ. ದೇವರ ದರ್ಶನ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಮಕ್ಕಳು, ಮನೆಗಳು, ಪತ್ನಿಯರು ಎಲ್ಲರನ್ನು ಕರೆದುಕೊಂಡ್ಬಂದು, ವೃದ್ಧೆಯರು ಎಲ್ಲರದ್ದು ಕೂಡ ಕರ್ಕೊಬಂದು ದೇವರ ದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ನೋಡಿ. ಮೂರು ರಥಗಳು ಒಟ್ಟಿಗೆ ನಿಂತಿರ್ತಕ್ಕಂಥ ದೃಶ್ಯ, ಅದ್ಭುತವಾಗಿರ್ತಕ್ಕಂಥ ದೃಶ್ಯವನ್ನು ಈಗ ನೀವು ನೋಡ್ತಾ ಇದ್ದೀರಾ. ಈಗ ನೋಡಿ, ಪುನೀತರಾಗಿ ಇಲ್ಲಿದ್ದರೆ ನಮಸ್ಕಾರ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ದೃಶ್ಯವನ್ನು ನನಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಮೂರು ರಥಗಳು ಒಟ್ಟಿಗೆ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ಇಂತಹ ಅದ್ಭುತ ದೃಶ್ಯವನ್ನು ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಮಾತ್ರವೇ ಪ್ರಸಾರವಾಗ್ತಾ ಇರ್ತಾ ಇರೋದು. ಈ ಒಂದು ಲಿಂಕನ್ನು ಎಲ್ಲರೂ ಕೂಡ ದಯಮಾಡಿ ಶೇರ್ ಮಾಡಿ. ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಪಂಚಮಹಾರಥದ 5 ರಥವನ್ನು ಕೂಡ ದರ್ಶನ ಮಾಡಿಕೊಳ್ಳಲಿ, ಪುನೀತರಾಗಲಿ, ದೇವರ ಕೃಪೆಗೆ ಪಾತ್ರರಾಗಲಿ ಎಂಬುದಾಗಿ ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ರಥದ ಗಾಲಿಗಳು ಎಷ್ಟು ದೊಡ್ಡದಾಗಿದೆ. ಎಲ್ಲರೂ ಕೂಡ ಗಾಲಿಗಳಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ತಾವು ಈಗ ನೋಡ್ತಾ ಇದ್ದೀರಿ. ಈಗ ಪ್ರತಿಯೊಬ್ಬರು ಕೂಡ ಬಂದು ಗಾಲಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ರಥದ ಎಳೆಯುವ ಹಗ್ಗಕ್ಕೆ ಪೂಜೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಿ. ಈಗ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಯಾವುದಾದ್ರೂ ಒಂದು ರೂಪದಿಂದ ಈಶ್ವರನನ್ನು ಕಾಣುವ, ಶ್ರೀಕಂಠೇಶ್ವರನ ಕಾಣುವ ಹಪಹಪಿ ಅವರಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಏಕೆಂದರೆ ದಕ್ಷಿಣ ಕಾಶಿ ಎಂದು ಹೆಸರಾಗಿರ್ತಕ್ಕಂಥ ನಂಜನಗೂಡಿನಲ್ಲಿ ಈ ಒಂದು ದೃಶ್ಯ, ಈ ಒಂದು ದೇವರ ಒಂದು ಆರಾಧನೆ ತುಂಬ ಪ್ರಮುಖವಾಗಿದೆ. ತುಂಬ ಅತ್ಯಂತ ಹೆಸರುವಾಸಿ ಆಗಿರ್ತಕ್ಕಂಥ ದೇವರು ನಂಜನಗೂಡಿನ ದಕ್ಷಿಣ ಕಾಶಿ ಅಂತ ಹೆಸರುಕೊಂಡಿರ್ತಕ್ಕಂಥ ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿಗೆ 5 ಪಂಚಮಹಾರಥೋತ್ಸವವನ್ನು ಇವತ್ತು ನೆರವೇರಿಸಿದ್ದಾರೆ. ಎಲ್ಲ ಭಕ್ತಾದಿಗಳು ಬಣ್ಣ ಬಣ್ಣದ ಉಡುಗೆ ತೊಡುಗೆಗಳು ಕಟ್ಕೊಂಡು ಹಾಕೊಂಡು ತಮ್ಮ ಸ್ನೇಹಿತರು ಇಂದ ತಮ್ಮ ಕುಟುಂಬ ವರ್ಗದವರಿಂದ ಬಂದು ದೇವರ ದರ್ಶನವನ್ನು ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ನೋಡಿ, ಎಷ್ಟು ಚೆನ್ನಾಗಿ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ದೇವರನ್ನು ನೋಡಲೇಬೇಕು ಎಂಬುದಾಗಿ ಇಲ್ಲಿ ಒಂದು ದೇವರ ದರ್ಶನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ಅದ್ಭುತವಾಗಿ ಇಲ್ಲಿ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಹತ್ತಿರದಲ್ಲೇ ಈ ಒಂದು ದೃಶ್ಯವನ್ನು ತಮಗೆ ತೋರಿಸ್ತಾ ಇದ್ದೀನಿ. ದೇವರ ಹಗ್ಗ ಪೂಜೆ ಮಾಡ್ತಾ ಇರ್ತಕ್ಕಂಥ, ದೇವರ ಹಿಂದಿರ್ತಕ್ಕಂಥ ಮರದ ದಿಮ್ಮಿಯನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥ, ಅರಿಶಿನ ಕುಂಕುಮ ಇಡ್ತಾ ಇರ್ತಕ್ಕಂಥ ಭಕ್ತರಿಗೆ ಮತ್ತು ಕೆಂಪು ದಾರ, ಕರಿ ದಾರ, ಕಲ್ಲ ದಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಬಾಳೆಹಣ್ಣು ಮತ್ತು ದವನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಇಲ್ಲಿ ಅವರವರ ಕಾಯಕದಲ್ಲಿ ನಿರತರಾಗಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀಗ. ಈಗ ಸೀಸನ್ ಏನಪ್ಪ ಅಂದರೆ ಬಾಳೆಹಣ್ಣು ಮತ್ತು ದವರದ ಒಂದು. ಈಗ ತಾವು ನೋಡ್ತಾ ಇದ್ರೆ ಈಗ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ನಂದಿಗೆ ಬಹಳ ಭಯಭಕ್ತಿಗಳಿಂದ ಜನರು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ನಂದಿಯ ಮುಂದೆ ಒಂದು ಪೀಠದ ಮೇಲೆ ಅರಿಶಿನ, ಕುಂಕುಮ, ಗಂಧಕಡಿ, ಕರ್ಪೂರ, ಹೂವು, ಹಣ್ಣುಗಳನ್ನು ಇಟ್ಟು ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಈ ನಂದಿಗೆ ವಿಶೇಷವಾಗಿಂಥ ಪೂಜೆ ಮಾಡ್ತಾ ಇದ್ದಾರೆ. ನಂದಿಯ ಹಿಂಭಾಗದಲ್ಲಿರ್ತಕ್ಕಂಥ ಮೆಟ್ಟಿಲನ್ನು ಹತ್ತಿ ನಂದಿಯ ಮುಖಾಂತರವಾಗಿ ಎರಡು ಕೊಂಬಿನ ಮುಖಾಂತರವಾಗಿ ದೇವಸ್ಥಾನದ ಗೋಪುರಗಳನ್ನು ನೋಡ್ತಾರೆ. ನೋಡಿ, ಈಗ ಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಭಯಭಕ್ತಿಗಳಿಂದ ಮಂಗಳಾರತಿ ತೆಗೆದುಕೊಳ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀಗ. ನೋಡಿ, ಈಗ ದೇವಸ್ಥಾನದ ರಾಜಗೋಪುರವನ್ನು ತಾವೀಗ ನೋಡ್ತಾ ಇದ್ದೀರಾ. ಚಿನ್ನದ 5 7 ಕಲಶಗಳ ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನದ ಒಂದು ಭವ್ಯತೆಯನ್ನು ತಾವೀಗ ನೋಡಿ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. 7 ಜೊತೆ ದ್ವಾರಪಾಲಕರು ಪ್ರತಿಯೊಂದು ಗರ್ಭಗುಡಿಯ ಮುಂದೆ ನಿಂತಿರ್ತಕ್ಕಂಥದ್ದು. ಕೆಳಗಡೆ ಗಣಪತಿಯ ಒಂದು ಪುತ್ಥಳಿ ಇರ್ತಕ್ಕಂಥ ನೋಡ್ತಾ ಇದ್ದಾರೆ. ಈಗ ದೇವಸ್ಥಾನದ ಎಡಭಾಗದಲ್ಲಿ ಇಲ್ಲಿ ರಥದ ಒಂದು ದೃಶ್ಯವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ದೇವಸ್ಥಾನದ ಮುಂದೆ ಅಸಂಖ್ಯಾತ ಜನ ಭಾಗವಹಿಸಿರ್ತಕ್ಕಂಥದ್ದು ನೋಡಿದ್ರೀಗ. ಈಗ ನಾವು ಮೆಟ್ಟಲನ್ನ ಇಲ್ಲಿ ನಂದಿಯ ಹಿಂಭಾಗದ ಮೆಟ್ಟಲನ್ನ ಹತ್ತಿ ವಿಶೇಷವಾಗಿರ್ತಕ್ಕಂಥ ದೃಶ್ಯವನ್ನು ನನಗೆ ತಮಗೆ ತೋರ್ತಾ ಇರ್ತಕ್ಕಂಥದ್ದು ನೋಡಿ. ದೇವಸ್ಥಾನದ ರಾಜಗೋಪುರ ಮತ್ತು ಪಕ್ಕದಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ರಥವನ್ನು ಎರಡು ಕೂಡ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥದ್ದು. 7 ಮಹಾ ಕಳಸವನ್ನು ಹೊಂದಿರತಕ್ಕಂಥ, 2 ಕೊಂಬುಗಳು ಹೊಂದಿರತಕ್ಕಂಥ, 14 ಜೊತೆ ದ್ವಾರಪಾಲಕ ಹೊಂದಿರತಕ್ಕಂಥ ದೇವಸ್ಥಾನ ಅತ್ಯಂತ ಅದ್ಭುತವಾಗಿದೆ. ನಂದಿಯ ಹಿಮ್ಮೇಳದಲ್ಲಿ ಈಗ ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ದೃಶ್ಯವನ್ನು ನಮಗೆ ತೋರಿಸ್ತಾ ಇದ್ದೀನಿ. ಎಲ್ಲವೂ ನೋಡಿ ಕೃತಾರ್ಥರಾಗಿ ನಂದಿಗೆ ಮತ್ತು ಈಶ್ವರನಿಗೆ ಕೈ ಮುಗಿದು ಅವನ ಕರುಣೆಗೆ ಪಾತ್ರರಾಗಬೇಕೆಂದು ತಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೇನೆ. ನಂದಿಯನ್ನು ಅರಿಶಿನ ಕುಂಕುಮಗಳಿಂದ ಶೃಂಗರಿಸಿರ್ತಕ್ಕಂಥದ್ದು, ದೇವಸ್ಥಾನದ ಮುಂಭಾಗದಲ್ಲಿ ಲಕ್ಷಾಂತರ ಜನರು ಸೇರಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರೀಗ. ನೋಡಿ, ಈಗ ರಾಜಗೋಪುರ ಎಷ್ಟು ವೈಭವಯುತವಾಗಿ ಕಾಣ್ತಾ ಇದೆ. ದೇವಸ್ಥಾನದ ಎಡಭಾಗದಲ್ಲಿ ರಥವನ್ನು ತಂದು ನಿಲ್ಲಿಸಿರ್ತಕ್ಕಂಥದ್ದು ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ದೇವಸ್ಥಾನದ ಒಳಪಾರ್ಶ್ವದಲ್ಲಿರ್ತಕ್ಕಂಥ ಗರ್ಭಗುಡಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ತಳಿರು ತೋರಣಗಳಿಂದ ಶೃಂಗರಿಸಿದ್ದಾರೆ. ಅಲ್ಲೂ ಕೂಡ ಹೂವಿನ ಅಲಂಕಾರ ಮಾಡಿದರೆ. ದೇವಸ್ಥಾನ ಮುಂಭಾಗದಲ್ಲಿ ಗಣೇಶನ ಪಾರ್ವತಿ ದೇವಿಯ ಚಿತ್ರವನ್ನು ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಇಬ್ಬರು ದ್ವಾರಪಾಲಕರು ಕೂಡ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಇದ್ದೀರಿ. ಈಗ ಎಲ್ಲೂ ಕೂಡ ಇಷ್ಟು ಹತ್ತಿರದಲ್ಲಿ ನಿಮಗೆ ದೇವರ ದರ್ಶನವನ್ನು, ಗೋಪುರ ದರ್ಶನವನ್ನು ಮಾಡಿಸೋದಿಲ್ಲ. ನಮ್ಮ ಭಕ್ತಾದಿಗೋಸ್ಕರವಾಗಿ ಈ ಒಂದು ಮಾಡಿದ್ದೀನಿ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಲೈಕ್ ಮಾಡಿ, ಶೇರ್.